ಚಂದ್ರಮ್ಮ, ಚಂದ್ರಮ್ಮ,
ಇದ್ಯಾರು ಹಿಂಗ್ ಬಡ್ಕೋತಾರಲ್ಲ ಮಂತವ್ ಬಂದು? ಯಾರವ್ರು?
ಚಂದ್ರಮ್ಮ, ಚಂದ್ರಮ್ಮ.
ಒಂದ್ ನಿಮಿಷ ತಡ್ಕಳಿ, ಬಂದೆ. ಅದ್ ಯಾಕೊಳ್ಳೆ ಹಂಗಾಡ್ತಾ ಇದ್ದೀರಾ? ಒಂದೇ ಸಮಕ್ ಬಡ್ಕೋತಾರಲ್ಲ, ಯಾರೋ ಕಾಣಲ್ಲ. ಯಾರವ್ರು? ಓ ನೀನಾ ಚಿತ್ರಂಗಿ? ಏನ್ ನಮ್ಮನೆ ಗಂಟ ಬಂದಿದ್ಯ? ಏನ್ ಸಮಾಚಾರ? ಏನು ಇನ್ನ ಯಾರ ಮನೆ ಹಾಳು ಮಾಡ್ಬೇಕು ಅಂತ ಬಂದಿದ್ಯಾ? ನನ್ ಮಗಳು ನನ್ ಕೈ ತಪ್ಪ ಹೋದ್ಲು. ಹ್ಮ್ ಇನ್ ಅವಳ ಬಾಳಂತೂ ಎಲ್ಲ ಚೆನ್ನಾಗಿ ಹಾಳು ಮಾಡಿದಿ, ಇನ್ಯಾರನ್ನ ಹಾಳು ಮಾಡ್ಬೇಕು ಅಂತ ಬಂದಿದ್ದೀರಾ? ಏನು ಮಂತಕ್ ಬಂದಿರೋದು?
ಏ ಚಂದ್ರಮ್ಮ, ಕಂಡಿದ್ದೀನಿ, ಮುಚ್ಚು ಬಾಯ ನೀನು. ಓಹೋ, ಏನು ಯಾರು ಯಾರ ಮನೆ ಹಾಳು ಮಾಡಿರೋದು ಹಂಗೆ ಮಾತಾಡ್ತಿದ್ದಿಲ್ಲ ನೀನು? ನಿನ್ನ ಮಗಳು ನನ್ನ ಮಗಳು ಮನೆ ಭಾಳ ಹಾಳು ಮಾಡ್ತಾವಳೆ, ಗೊತ್ತಾಯ್ತಾ? ಅವಳು ನಮ್ಮ ಮೊದ್ಲು ನಿನ್ನ ಮನೆ ಕರ್ಕೊಂಬಂದ್ರೆ ಸರಿ, ಇಲ್ಲ ಅಂದ್ರೆ ನಾನು ಮಾತ್ರವ ಸುಮ್ಮನಿರಲ್ಲ.
ಈ ಮುದಿಗೂ ಬೇ ಏನ್ ಇವತ್ತು ಈ ಪಟ್ಟಿ ಮಾತಾಡ್ತೈತಲ್ಲ? ಏನು ಈ ಪಟ್ಟಿ ರೋಪ್ ಹೊಡಿತಾವಳಲ್ಲ? ಏಯ್, ಏನ್ ಹಂಗ್ ಮಾತಾಡ್ತಾ ಇದ್ದಿಲ್ಲ? ಆ ಅಮ್ಮೋರು ನಮ್ಮ ಮರ್ಯಾದೆ ಬೇಡವಾ ನಿಂಗೆ? ಊರಿಗೆ ದೊಡ್ಡವ್ರು ನಾವೇ, ಇದು ಗೊತ್ತು ತಾನೇ? ಗೊತ್ತಿದ್ರು ಈ ಪಟ್ಟಿ ನಂಗೆ ಮರ್ಯಾದೆ ಕೊಡ್ದಂಗ್ ಮಾತಾಡ್ತಾ ಇದ್ದಿಲ್ಲ ನೀನು. ನಿಂಗೆ ಏನ್ ಮಾಡ್ಬೇಕು, ಏನ್ ಗ್ರಾಚಾರ ಇಡಿಸ್ಬೇಕು ಹೇಳಿ ನಿಂಗೆ? ಏನು ಏನಮ್ಮ ನಿಂದು? ಏನ್ ಹಿಂಗ್ ಬೇರೆ ಮಾತಾಡ್ತಾ ಇದ್ದೀರ ನೀನು? ನಾನ್ ಯಾರು ಅಂತ ಗೊತ್ತು ತಾನೇ? ನನ್ ಮಗಳು ಯಾಕೆ ನಿನ್ ಮನೆ ಬಾಳ ಹಾಳು ಮಾಡ್ತಾಳೆ ನಿನ್ ಮಗಳುದೆ? ನೀವೇ ಯಾರು ನನ್ ಮಗಳಿಗೆ ಏನೋ ಮಾಡಿದೀರ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಬರ್ತಾರಲ್ಲ, ಗ್ರಾಚಾರ ಬಿಡಿಸ್ತಾರೆ, ತಡ್ಕೊಂಡಿರಬಟ. ಓಹೋ, ಏನಮ್ಮ ಚಿಗುರ್ಕೊಬಿಟ್ಟಿದ್ಯಾ? ಏನ್ ಸಮಾಚಾರ?
ಚಂದ್ರಮ್ಮ, ಮುಚ್ಚು ಬಾಯ ನೀನು. ನೀ ನಿಮ್ಮಿಂದ ನಾ ನಮ್ಮ ಸಂಸಾರವೇ ಹಾಳಾಗೋಯ್ತಲ್ಲಿ. ಹಾಂ, ನಮ್ಮ ಸಂಬಂಧದವ್ರು ಅಂದ್ರೆ ನಿಮ್ಗೆ ಏನು ಏನು ಅನ್ಸ್ತದೆ ಏನೋ ಕಾಣೆ ನಾನಂತುವೆ. ಹಾಂ, ಇವಾಗ ನಿನ್ನ ಮಗಳನ್ನ ಕರ್ಕೊಂಬಂದ್ರೆ ಸರಿ ನಿನ್ನ ಮನ್ಗೆ. ನನ್ನ ಮಗಳು ಮನೆ ಭಾಳ ಹಾಳು ಮಾಡ್ಬೇಕು ಅಂತಾನೆ ಈ ಥರ ಪ್ಲಾನ್ ಮಾಡ್ಕೊಂಡಿರೋದು ನೀವು. ನಾನು ಮಾತ್ರ ಸುಮ್ಮ ಹಾಳು ಮಾಡಕ್ ಮಾತ್ರ ಬಿಡಲ್ಲ ನಾನು. ಹಾಂ, ನನ್ನ ಮಗಳು ಲಕ್ಷ್ಮಿ ಮೇಲೆ ಇಲ್ಲುದೇ ಕಾರ್ ಬಿಟ್ರಿ, ಇಲ್ಲುದೆಯ ಕಾರಿರಿ ಅವಳ ಮೇಲೆ, ಅದೆಲ್ಲ ನಿಮ್ಗೆ ತಿರುಕಂತು. ಅದೇ ಅಷ್ಟೆಲ್ಲ ಆಗಿದ್ವೆ ನಿನ್ನ ಮಗಳನ್ನ ಬಿಟ್ಟು ನನ್ನ ಮಗಳು ಮನೆ ಹಾಳು ಮಾಡ್ಬೇಕು ಅಂತ ಇದೆಯಲ್ಲ, ಯೋಸ್ತಿಸಿಂದ ಈ ಕೆಲಸ ಮಾಡ್ಬೇಕು ಅಂತ ಕಾಯ್ತಿದ್ದೆ ನೀನು. ಹೇಳು, ನಮ್ಮನೆ ಅವತ್ತು ಬಂದು ನಮ್ಮ ಮೇಲೆ ಜಗಳ ಕಾಯ್ತೀಯ ಮಾಡೋದೆಲ್ಲ ಮಾಡ್ಬಿಟ್ಟು? ಆ
ಎಲ್ಲೋ ಗ್ರಾಚಾರ ಬಿಡಿಸ್ಕೊಳಕ್ಕೆ ಏನಮ್ಮ ನಿಂದು ವಯಸ್ಸಾಗೈತೆ ಅಂತ ನಾನು ಬಾಯಿ ಮುಚ್ಕೊಂಡು ಅಳ್ಕಡ್ಕೊಂಡಿದ್ದೀನಿ. ಇಲ್ಲ ಅಂದಿದ್ರೆ ನಾಲ್ಕು ಕೊಟ್ಟು ಮಾತಾಡ್ತಾ ಇದ್ದೆ. ಏನ್ ಹಿಂಗೆಲ್ಲ ಮಾತಾಡ್ತಾ ಇರೋದ್ ನೀನು? ನನ್ ಮಗಳು ಎಲ್ಲೋಗಳ ಅಂತ ನನ್ಗೆ ಗೊತ್ತಿಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನನ್ ಮಗಳನ್ನ ನಿನ್ ಮಗಳು ಮನೆ ಬಾಳ ಮಾಡಕ್ ಕಳ್ಸಿದ್ದೆ. ಏನ್ ಮಾತಾಡ್ತಾ ಇದ್ದೀನಿ? ನಿನ್ ಮಗಳು ಯಾರು ಅಂತಾನೆ ಗೊತ್ತಿಲ್ಲ ನಂಗೆ. ಏನ್ ಹಂಗೆಲ್ಲ ಮಾತಾಡ್ತಾ ಇದ್ದೀನಿ ನೀನು? ಹಾ, ನಂಗೆ ಅರ್ಥ ಆಗಂಗೋಸಿ ನೆಟ್ಟಿಗೆಳು. ಇಲ್ಲ ಅಂದ್ರೆ ಹೋಗವ ಬಾಯಿ ಮುಚ್ಕೊಂಡು ನಮ್ಮ ಮನೆಯಿಂದ. ಏನ್ ಈ ಪಟ್ಟಿ ಮಾತಾಡ್ತೀಯ ನೀನು? ನಾನು ನೋಡ್ತಾನೆ ಇದೀನಿ ಆಗಿಂದನುವೆ. ಅವ್ವ ಮಗಳು ಬಾರಿ ಹಚ್ಕೊಂಬಿಟ್ಟಿದ್ರೆ. ಹಾ, ಅದೇ ರಾಹುಲ್ ಅಂತ ದೊಡ್ಡ ಸಂಬಂಧ ಸಿಕ್ತಲ್ಲ, ಇನ್ ಹಿಡಿಯಕಾತದ ನಿಮ್ಮನ್ನ?
ಮಗಳು ಗೀತಾ ನನ್ನ ಮೊಮ್ಮಗ ಒಬಿನ ಮದುವೆ ಆಗೋಳೆ, ಗೊತ್ತಾಯ್ತಾ? ಇವಾಗ ಅರ್ಥ ಆಯ್ತಾ? ಅವಳುನ ಹೋಗಿ ಕರ್ಕೊಂಬಂದ್ರೆ ಸರಿ, ಇಲ್ಲಾಂದ್ರೆ ನಾವೇ ಕಂಪ್ಲೇಂಟ್ ಕೊಡ್ತೀವಿ ಪೊಲೀಸ್ ಸ್ಟೇಷನ್ಗೆ ಹೋಗಿ. ನೀವು ಹಿಂಗೆ ಎಲ್ಲರ ಮನೆ ಬಾಳು ಹಾಳು ಮಾಡ್ಕೊಂಬನ್ನಿ ನೀವು. ಹ್ಞೂ, ನಿಮ್ಮಿಂದ ಊರೇ ಉದ್ಧಾರ.
ನಿನ್ನ ಮೊಮ್ಮಗುನ ನನ್ ಮಗಳು ಮದ್ವೆ ಆಗೋಳ? ಏನ್ ಮಾತಾಡ್ತಿದ್ದಮ್ಮ, ತಲೆ ಕೆಟ್ಟೈತ ನಿಂಗೆ? ನಿನ್ನ ಮೊಮ್ಮಗುನ ನನ್ ಮಗಳು ಯಾಕೆ ಮದ್ವೆ ಆಯ್ತಾಳೆ? ಅವಳು ಎಲ್ಲ ಹೋಗ್ಯಾಳೆ ಬೇಜಾರ್ ಮಾಡ್ಕೊಂಡು, ಅವಳ ಗಂಡ ಹಂಗ್ ಮಾಡ್ದ ಅಂತ ಅವಳೆ ಯಾಕೆ ಇನ್ನೊಂದ್ ಮದ್ವೆ ಆಯ್ತಾಳೆ? ಇಲ್ಲದೆ ಕತೆ ಕಟ್ತಾ ಇದ್ದೀರಾ ಬಂದ್ಬಿಟ್ಟಿಲಿ.
ಏ ಕತೆ ಕತೆ ಎಲ್ಲ ಕಟ್ಟಕ್ ಬರಕ್ಕಿಲ್ಲ ನೋಡಮ್ಮ. ನಾನು ಏಳ ವರ್ಷ ಏಳಿದ್ದೀನಿ ಚಂದ್ರಮ್ಮ. ಹೋಗಿ ಆ, ಪಕ್ಕದೂರು ಆ, ಪುರಕ್ಕೆ ಹೋಗ್ಬಿಟ್ಟು ನಿನ್ನ ನಿನ್ನ ಮಗಳನ್ನ ಕರ್ಕೊಂಬಂದ್ರೆ ಒಂದು ಹೋಯ್ತು. ಇಲ್ಲ ಅಂದ್ರೆ ನಾನು ಮಾತ್ರವ ಕಂಪ್ಲೇಂಟ್ ಕೊಡ್ತಿ ಕೊಟ್ಟೆ ಕೊಡಿಸ್ತೀನಿ ನನ್ನ ಮಗಳ ಕೈಲಿ. ಹಾಂ, ಇನ್ನ ಓದ್ತಾರೆ ಹುಡುಗ. ಹಾಂ, ಅಲ್ಲ, ಎರಡು ವರ್ಷ ಚಿಕ್ಕೋನವನು ಅವನು. ನಿನ್ನ ಮಗಳು ಮದುವೆ ಆಗೋಳಲ್ಲ, ನಿನ್ನ ಮಗಳಿಗೆ ಅದು ಎಂತ ಹೊಲ್ಕ ಬುದ್ಧಿ ಕಲ್ಸಿದ್ಯಮ್ಮ ನೀನು? ಏಳು ನೀನಯ್ಯ, ನಾನು ಈಸ್ತೀನಿ ತಕ ನನ್ನ ಮ ನನ್ನ ಲಕ್ಷ್ಮಿಗೆ ಅದೇೋಟ್ ಕಾಟ ಕೊಟ್ ಕೊಟ್ರಿ ನಿಮ್ಮ ಮನೆ ಕೆಲ್ಸಕ್ಕೆ ಕರ್ಸ್ಕೊಂಡು, ನಿಮ್ಮ ಮನೆಗೆ ಕೂಲಿ ಮಾಡಿಸ್ಕೊಂಡು. ಅಂದ್ರು ಆ ಹುಡುಗಿ ನನ್ನ ಕೈಲಿ ಒಂದು ಮಾತು ಹೇಳ್ದಂಗೆ ಎಲ್ಲ ಸಹಿಸ್ಕೊಂಡೋಯ್ತು. ಇವತ್ತು ನನ್ನ ದೊಡ್ಡ ಮಗುನ ನನ್ನ ದೊಡ್ಡ ಮಗಳು ಮನೆಗೋಗಿ ಅವಳು ಮಗುನ ಮದುವೆ ಆಗ್ಬಿಟ್ಟು ಇಂಥವೆಲ್ಲ ರಾಮಾಯಣ ಬೀಳ್ತಾ ಇದ್ರಲ್ಲ ನೀವು. ನೀವು ಮಾತ್ರವ ಯಾವತ್ತಿಗೂ ಉದ್ಧಾರ ಆಗಕ್ಕಿಲ್ಲ, ಆಗಕ್ಕಿಲ್ಲ ಅಂದ್ಮೇಲೆ ಆಗಕ್ಕಿಲ್ಲ.
ನೋಡು ಏ ಚಿತ್ರಗಮ್ಮ, ನಾಲ್ಗೆ ಬಿಗಿಡ್ದು ಮಾತಾಡು ನೀನು. ಏನಿಗೆಲ್ಲ ಮಾತಾಡ್ತಾರದ್ ನೀನು? ನಾನು ನೋಡ್ತಾನೆ ಇದೀನಿ ಆಗಿನಲ್ವಾ, ಒಂದೇ ಸಮ ಬಡ್ಕತಾನೆ ಇದ್ಯಾ. ನನಗ್ ಗೊತ್ತಿಲ್ಲ ಅಂತ ಹೇಳ್ತಾ ಇಲ್ವಾ? ನನ್ನ ಮಗಳು ಎಲ್ಲಿ ಯಾರ ಮದುವೆ ಆಗೋಳ ಅಂತ ನಂಗೂ ಗೊತ್ತಿಲ್ಲ. ನಿನ್ನ ಮ ನಿನ್ನ ಮೊಮ್ಮಗುನ ಮದುವೆ ಆಗೋಳೆ. ಯವ್ವ ಥೂ, ನನ್ನ ಮಗಳಿಗೆ ನಾನೇ ಮಕ್ಕುಗಿಬೇಕು. ನಿಮ್ಮಂತ ಕಿತ್ತೋದ್ ಸಂಬಂಧವ ಹೋಗಿ ಮದ್ವೆ ಆಗ್ಯೋಳೆ ಅಂತ. ಅಯ್ಯೋ ಹಾಳಾದವಳು, ನಾನೇ ಜುಟ್ಟಿರ್ತ ಎಳ್ಕೊಬತ್ತೀನಿ ಕತ್ತಕೋ. ನಿಮ್ಮ ಮನೆಗೆ ಯಾಕೆ ನನ್ನ ಮಗಳನ್ ಬಿಡ್ಲಿ, ನಿಮ್ಮಂತ ದರಿದ್ರ ಮನೆಗೆ.
ಅಮ್ಮ ಹೋಗು, ಮೊದ್ಲೋಗಿ ನನ್ನ ಮಗಳು ಮನ್ಗೋಗಿ ಕರ್ಕೊಂಬ. ಇಲ್ಲ ಅಂದ್ರೆ ನಾನು ಮಾತ್ರ ಸುಮ್ಮನಿರಕ್ಕಿಲ್ಲ. ಇಂಥ ಇಂಥ ಮೋಸವ ದೇವಸ್ಥಾನದಿಂದ ಮಾಡ್ಕಬ ಮಾಡ್ಬೇಕು ಅಂತ ಕಾಯ್ಕೊಂಡು ಕೂತಿದ್ರಿ. ಆ ಎಳ್ಳೆ ಮದುವೆ ಆಗ್ಯೋಳಲ್ಲ ನಿನ್ನ ಮಗಳು, ನಾಚ್ಕಕ್ಕಿಲ್ವ ಜನ್ಮಕ್ಕೆ? ಸುಭಾಸಪ್ಪ ಎಂತ ಒಳ್ಳೆ ಮನ್ಸ, ಅವನ ಹತ್ರ ಬಾಳ್ಮೆ ಮಾಡೋ ಯೋಗ್ಯತೆ ನಿನ್ನ ಮಗಳಿಗಿಲ್ಲ ಬಿಡು. ಹಾ, ಅವಳು ಹಿಂಗ್ ತಿರ್ಗದೆಯಾ ಇನ್ನ.
ಏನ್ ಈ ಪಟ್ಟಿ ಹರಾಕತ್ತಾ ಇದ್ಯಾ? ಏನ್ ಈ ಪಟ್ಟಿ ಮಾತಾಡ್ತಾ ಇದ್ಯಾ ನೀನು? ನಮ್ಮ ಅತ್ತೆ ಹತ್ರ ಹಿಂಗ್ ಮಾತಾಡ್ತಾ ಇದ್ದೆ ಅಂತ ನಂಗೂ ನೆನ್ಪೈತೆ. ನಮ್ಮ ಅತ್ತೆ ನಿಂಗೆ ಹೆಂಗ್ ಬಿಸಿ ಮುಟ್ಲಿ ಮುಟ್ಸಿತ್ತು ಅಂತ ಗೊತ್ತು ತಾನೆ ಅವಾಗೇನೆ. ಇವಾಗ ಮತ್ತೆ ಬಾಲ ಬಿಚ್ಚಿರೆ ನಾನು ಅದೇ ಕೆಲಸ ಮಾಡ್ಬೇಕಾಗ್ತದೆ. ನಾಲ್ಗೆ ಬಿಗಿ ಹಿಡ್ದು ಮಾತಾಡು. ಓಹೋ, ಆ ನನ್ ಸಾವತಿ ನೀನು ಇಬ್ರು ಸಂಬಂಧಿಕರು ಅಂತ ಏನ್ ನನ್ ಮೇಲೆ ದಬ್ಬಾಳಿಕೆ ಮಾಡಕ್ ಬರ್ತಾ ಇದ್ಯಾ? ಆ ನಿಮ್ಗೆ ಈ ನಮ್ಮ ಮನೆ ಮೇಲೆ ದ್ವೇಷ ಈ ತಪ್ಪಿದ್ದೆಲ್ಲ ನಂಗೆ ಚೆನ್ನಾಗ್ ಗೊತ್ತೈತೆ. ಹಂಗಂತ ಅನ್ಬಿಟ್ಟು ನನ್ನ ಮಗಳಿಗೆಲ್ಲ ಬೈಯೋದು ನನಗ್ ಬೈಯೋದು ಮಾಡಿದೆ ಸುಮ್ನಿರಕಿಲ್ಲ. ಊರಿನ ದೊಡ್ಡೋರ್ ನಾವು ಹೆಂಗಿರ್ಬೇಕು ನಮ್ಮ ಹತ್ರ ಅನ್ನೋದ ಕಲ್ತ್ಕೊ ನೀನು. ಹಾ ಗೊತ್ತಾಯ್ತು ಬಿಡು ಯಾಕೆ ಪಟ್ಟಿ ಹಾರಾಡ್ತಾ ಇದ್ದೆ ಅಂತ. ರಾಹುಲಪ್ಪ ಜೊತ್ಗೋನೆ ಅಂತಾನೆ, ಅವ್ನ್ ದೊಡ್ಡ ಶ್ರೀಮಂತ, ಅವ್ನ ಮುಂದೆ ನಾವ್ ಏನೇನು ಅಲ್ಲ ಅಂತ ತಾನೆ. ಅವೆಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ ನೀನು. ಹಾ ಮೊದ್ಲು ನೆಟ್ಟಗಿರೋದ್ನ ಕಲ್ತ್ಕೊ. ನಾವು ಊರಿನ ಯಜಮಾನ್ರು. ಅಮ್ಮೋರೆ ಅಮ್ಮೋರೆ ಅಂತ ಈಸಿನ ತಕ ಕರೆಸಿದ್ದವಳು ಇವಾಗ ಬಂದೋಳೆ ಚಂದ್ರಮ್ಮ ಅನ್ಕೊಂಡು. ಯೋಟೆ ಇರ್ಬೇಕು ದಿಮಾಕು ನಿಂಗೆ.
ಚಂದ್ರಮ್ಮ, ಮೊದ್ಲು ನೀನು ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಮರ್ಯಾದೆ ಕೊಡೋದ ಕಲ್ತ್ಕೋ. ಹಾ, ನಿಮ್ಮ ಅತ್ತಾಡ್ದಂಗೆ ಆಡ್ಬೇಡ ನೀನುವೆ. ಹಾ, ಅವಳು ಹಂಗೆ ಹಾಡಾಡಿ ವಾಳಾಗೋದ್ಲು.
ನೀನು ನೀನ ನನ್ನ ನೆಟ್ಟಗಿರು, ಯಜಮಾನ್ರ ಮನೆ ಮಾನ ಮರ್ಯಾದೆಯ ಉಳಿಸು ಮುಂದಕ್ಕೆ. ನೀನು ನಿನ್ನ ಮಗಳು ಅದೇನು ಉಳಿಸ್ತಿರೋ ಪಳಿಸ್ತಿರೋ ನಾನು ನೋಡ್ತೀನಿ ಕಂತಗೋ ಜೀವಂತವಾಗಿದ್ರೆ. ಥೂ, ನಾವು ಎಷ್ಟೇ ಮನ್ಸಲ್ಲಿ ದ್ವೇಷ ಇದ್ರು ನಿಮ್ಮ ಹತ್ರ ಚೆನ್ನಾಗೇ ಇದ್ವಿ. ಹ್ಞೂ, ನಮ್ಮ ಮನೆಯಪ್ಪ ಏನೋ ನಿಮ್ಮ ಮನೆ ಉಪ್ಪು ತಿಂದಿದ್ದೀವಿ ಕಾಲ್ದಿಂದನೂ ಅಂತ ಒಲ್ಲ ಮುತ್ತು ಹೊಲ್ ಕಡ್ಕೊಂಡು ಸುಮ್ಮನಿದ್ದು. ಇವಾಗ ನನ್ನ ಮಕ್ಕಳು ಬಾಳ್ಗೆ ನನ್ನ ಬೆಂಕಿ ಇಕ್ಕಕ್ ಬಂದ್ರೆ ನಾನು ಮಾತ್ರ ಸುಮ್ಮನೆ ಬಿಡ್ತೀನಿ ನಿಮ್ಮನ್ನೇ? ನಿಮ್ಮ ಮನೆಗೆ ಬೆಂಕಿ ಇಕ್ಬಿಡ್ತೀನಿ ನಾನು. ನಾನು ಎಂತವಳು ಅಂತ ಇನ್ನೂ ಗೊತ್ತಿಲ್ಲ ನಿಮಗೆ. ಈ ತಕ ಮೆತ್ ಮೆತ್ತಗೆ ಮಾತಾಡ್ಕೊಂಡು ಇದ್ದೆ ಅಂತ ಇವ್ ಸಿಕ್ಕಾಪಟ್ಟೆ ರಾಕತ್ತಾ ಇದೆಯಾ ನನ್ನ ಹತ್ರ. ಮಾ ನೆಟ್ಟಗೆ ಮಾತಾಡೋದ ಕಲ್ತ್ಕೊ ನೀನು. ನಾನು ಇಷ್ಟೇ ಹೇಳ್ತಾ ಇರೋದು ನೋಡು. ನಿನ್ನ ಮಕ್ಕಳನ್ನ ನನ್ನ ಮಗಳು ಮನೆಯಿಂದ ಕರ್ಕೊಂಡ್ ಬಂದ್ರೆ ಸರಿಯಾಗಿ ಗೀತುನೆ, ಇಲ್ಲ ಅಂದ್ರೆ ನಾನು ಏನು ಮಾಡ್ಬೇಕೋ ಮಾಡ್ಬೇಕಾಗ್ತದ ಆಮೇಕೆ ಅಷ್ಟೇಯ. ಇಲ್ಲಿ ಏನೋ ಹೇಳಕ್ಕೆ ಹಾಂ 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 ನಾವು ಎಷ್ಟು ಅಂತ ಸೈಜ್ಗಳನ್ನ ಬಡವ್ರ ಮೇಲೆ ಹೊತ್ತು ಕುಣಿಯಕ್ಕೆ ಕಾಯ್ಕೊಂಡು ಕೂತಿರ್ತಾರೆ ಇಂಥ ಜನಗಳು. ಥೂ, ಮಕ್ ಮುಣ್ಣಾಕ.
ನಿಂತ್ಕೊಳ್ಳೆ ಏ ಬೋಡಿ, ನಿಂತ್ಕೊ ಇಲ್ಲಿ, ನಿಂಗೆ ಮಾಡ್ತೀನಿ. ಏ ಎಷ್ಟೇ ಮಾತಾಡ್ತೀನಿ ನೀನು? ನಮ್ಮ ಅತ್ತೆ ನಿಂಗೆ ತಲೆ ಬೋಳ್ಸಿದ್ ನೆನಪೈತೆ ತಾನೇ? ನಿಂಗ್ ತಿರ್ಗಾ ಕೂದ್ಲು ಬೆಳಿದಂಗ್ ಮಾಡೈತೆ. ಹಂಗೆ ಇವಾಗ ನಿನ್ ತಲೆ ತೆಗೆದು ಬಿಡ್ಬೇಕು ನಾನು ಅನ್ನೋಷ್ಟು ಕೋಪ ಬರ್ತೈತೆ ನಂಗೆ. ಹಾ, ಅವನ್ನೆಲ್ಲ ಮಾಡಿಸ್ಕೋಬಾರ್ದಂದ್ರೆ ನೆಟ್ಟು ದೊಡ್ಡ ದೊಡ್ಡವ್ರ ಮನೆಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು ಅಂತ ಕಲ್ತ್ಕೋ. ಇಷ್ಟೆಲ್ಲ ಆಗಿದ್ರು ಈ ಪಟ್ಟಿ ಹಾರಾಡ್ತಾ ಇದ್ದಲ್ಲ ನೀನು. ನೀನನ್ ಮಾತ್ರ ಸುಮ್ಮನೆ ಬಿಡಬಾರ್ದು ನಿನ್ನ. ಹಾ, ಏನ್ ನನ್ ಮಗಳು ಮಾಡ್ಬಾರ್ದು ಕೆಲಸ ಮಾಡೋಳೆ ನಂಗೆ ಆಡ್ತಾಳೆ. ಹಾ, ಎರಡನೇ ಮದ್ವೆ ಆಗೋಳೆ, ಏನ್ ಮಾಡಕತ್ತದೆ? ಅದೇ ನಿಮ್ಮಂತ ದುರ್ದುರ್ದವ್ರನ್ನ ಆಗೋಳಲ್ಲ, ಅವಳಿಗಿನ್ಯಾರು ಸಿಕ್ಕಿಲ್ವೇನೋ ಹಾಳಾದವಳಿಗೆ. ಮೊದ್ಲೋಗಿ ಮುಂದೆ ಕರ್ಕೊ ಬರ್ಬೇಕು. ಹ್ಞೂ, ನೀನ್ ಇಂಥವ್ರ ಮಾ ಇಂಥವ್ರ ಕೈಲೆಲ್ಲ ಒಂದ್ ಮಾತು ಕೇಳಂಗೈತದಲ್ಲಪ್ಪ ನಮ್ಮಂತ ಶ್ರೀಮಂತರು. ಥೂ, ಮಕ್ ಮುನ್ನಾಕ ಹೆಂಗ್ ಬೈದ್ಬಿಟ್ಟು ಹೋತಾಳ ನೋಡ್ ನಂಗೆ. ನೀನನ್ ಮಾತ್ರ ಸುಮ್ಮನ್ ಬಿಡಲ್ಲ ಕಡೆ ನಿನ್ನೆ. ರಾಹುಲಪ್ಪನ್ ಸಪೋರ್ಟ್ ಐತೆ ಅಂತ ಒಸಿ ಆಡ್ತಾ ಇದೀಯ ನೀನು ನೀನು ನಿನ್ ಮಗಳು. ಮಾಡ್ತೀನಿ ಮಾಡ್ತೀನಿ. ಏಯ್ ಕಟ್ಟು ಬಿಚ್ಚು ಬಾರೆ, ನನ್ ಸುಬ್ಬಿ ನೋಡಕ್ ಹೋಗ್ಬೇಕು ಬಾ. ಮುಂಡೆ ಮಗುಂದೊಂದು ಗೋಳು ನನ್ಗೆ. ಹಾ, ಸುಬ್ಬಿ ಸುಬ್ಬಿ ಅನ್ಕೊಂಡು ಆ ಮಂತ್ರವಾದಿ ತಕನ ಹೋಗೋಣ ಅಂದ್ರೆ, ಅಯ್ಯೋ ಆ ಮಾವನ್ ಎಲ್ಲಿ ಸಿಗ್ತಾನೋ ಏನ್ ಕತಿಯೋ. ಆ ಇರೋ ಬರೋ ಚಿನ್ನ ಎಲ್ಲ ತಕೊಂಡೋಗಿ ಕೊಟ್ಟಿದ್ದೀನಿ. ಇವನು ಬೀರಲ್ಲಿ ಬೀಗ ಹಾಕಿ ಮಡಿಕೊಂಡವನೇ, ಬೀಗ ಎಲ್ಲಿಕ್ಕವನೆ ಅಂತ ಗೊತ್ತಿಲ್ಲ. ಹೊಸಲೆ ಬಾಯಿ ಬಿಡ್ತಾ ಇಲ್ಲ, ದುಡ್ಡಿಲ್ಲ ಕಾಸಿಲ್ಲ. ಮುಂಡೆ ಮಗ್ ಬೇರೆ ಸುಬ್ಬಿ ಸುಬ್ಬಿ ಅಂತ ಬಡ್ಕೊಂಡು ಸಾಯ್ತಾನೆ. ಅಯ್ಯೋ, ನಮ್ಗೆ ಒಂದೊಂದಲ್ಲ ಹಣೆ ಬರ. ಇವಾಗ ಈ ಗೀತಾ ಒಬ್ಳು, ಅವಳು ಯಾವನ್ನ ಮದ್ವೆ ಆಗೋಳಂತೆ. ಮೊದ್ಲು ಗೀತನ್ ಕರ್ಕೊ ಬರ್ಬೇಕು. ಆ ಲೋಪರ್ ಮುಂಡೆ ನಂಗೊಂದ್ ಮಾತು ಹೇಳಲ್ಲ ನೋಡು, ಇಷ್ಟೆಲ್ಲ ಮಾಡ್ಯೋಳಲ್ಲ. ಅಲ್ಲೇ ಇವಳೇನ ಸುಳ್ಳು ಹೇಳ್ತಾಳೋ ನಿಜ ಹೇಳ್ತಾಳೋ ಅದು ಕಾಣೆ ಕಣವೆ. ಅಯ್ಯೋ, ಬಸ್ಸಿಗೆ ಇವಾಗ ಬಸ್ಸಿಗೆ ಹೋಗಿ ಅವ್ರ ಮನೆಗೆ ಹೋಗ್ಬೇಕಾ? ಅವ್ರ ಮನೆಗೆ ಎಲ್ಲೈತಂತ ನಂಗೇನವ ಗೊತ್ತು? ಆ ಈ ಗೀತಾ ಲೋಪರ್ ಮುಂಡೆ ಒಂದು ಫೋನ್ ಎತ್ತಾ ಇಲ್ಲ. ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀನಿ, ಆ ಪೊಲೀಸ್ನವರು ಹುಡ್ಕಕ್ಕಾಯ್ತಲ್ಲಿಲ್ವಾ? ಆ ಮುಂಡೆ ಮಕ್ಕಳು ತಲೆ ಕೆಡ್ಸ್ಕೊಳ್ಳಿಲ್ಲ. ಅಯ್ಯೋ, ಒಂದೊಂದಲ್ಲ ನಮ್ಗೆ ಹಣೆ ಬರ. ಏಯ್ ಚಂದ್ರಿ, ಬಾರೆ, ಕಟ್ಟು ಬಿಡ್ಸು ನಂದು. ನಾನು ಸುಬ್ಬಿ ನೋಡಕ್ ಹೋಗ್ಬೇಕು. ಸುಬ್ಬಿ ಸುಬ್ಬಿ ಬೇಕು ನಂಗೆ, ಅವಳ ಮದುವೆ ಆಗ್ಬೇಕು ನಾನು.
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.